ಜನವನ್ನು ಮೈಗೂಡಿಸಿಕೊಂಡು ಬಾಳಿದಂತಹ ಎರಡು ಹಿರಿಯ ವ್ಯಕ್ತಿತ್ವಗಳು ಇವತ್ತು ಈ ಬಂಟ್ವಾಳ ಪೇಟೆಯಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇವತ್ತು ಗುರುತಿಸಲ್ಪಡುವುದು ಖಂಡಿತವಾಗಿಯೂ ನಮಗೆಲ್ಲ ಸಂತೋಷದ ವಿಷಯ. ಯಾವ ವಿಷಯ ಸಮಾಜವನ್ನು ಒಂದುಗೂಡಿಸೋದು ಅದೇ ಧರ್ಮ ಅನ್ನೋದಾಗಿ ಹೇಳ್ತದೆ. ಆ ರೀತಿಯಲ್ಲಿ ಅವರು ನೀಡಿದಂಥ ಒಂದು ಸೇವೆ ಇವತ್ತು ಎಲ್ಲ ಜನರನ್ನು ಕೂಡ ಅವರ ಮೇಲಿನ ಅಭಿಮಾನದಿಂದ ಇಲ್ಲಿ ಬಂದು ಒಂದುಗೂಡಿಸಿದೆ. ಅದಕ್ಕಾಗಿ ಇವತ್ತು ಇಂತಹ ಕಾರ್ಯಕ್ರಮವನ್ನು ಮಾಡಿದಂತಹ ಎಲ್ಲ ಅಭಿನಂದನಾ ಸಮಿತಿಯ ಎಲ್ಲ ಸರ್ವ ಸದಸ್ಯರನ್ನು ನಾವು ಈ ಸಂದರ್ಭದಲ್ಲಿ ಹೃದಯವಾಗಿ ಅಭಿನಂದಿಸ್ತಾ ಇದ್ದೇವೆ. ಮುಂದಿನ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ, ಅವರ ಕಾರ್ಯಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿನ ರೀತಿಯ ಯಶಸ್ಸನ್ನು ನೀಡುವಂತೆ, ಗಳಿಸುವಂತೆ ಅದಕ್ಕೆ ಶಕ್ತಿಯನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ವೇದಿಕೆಯಲ್ಲಿ ಎಲ್ಲ ರಮಾನಾಥರೈಯವರ, ಹರಿಕೃಷ್ಣ ಪುನರೂರವರ ಅಭಿಮಾನಿ ಬಂಧುಗಳು ಇವತ್ತು ಅತಿಥಿಗಳಾಗಿ ಉಪಸ್ಥಿತರಿದ್ದೀರಾ. ಇದರ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ರಘುನಾಥ ಸೋಮಯಾಜಿಯವರು, ಆತ್ಮೀಯರಾದಂತಹ ಶ್ರೀ ಶಿವಪ್ರಸಾದ ಅಜಿಲವರು, ಇವತ್ತು ಈರ್ವರಿಗೆ ಅಭಿನಂದನಾ ಭಾಷಣವನ್ನು ಮಾಡಿದಂತಹ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು, ಶ್ರೀ ಜಗನ್ನಾಥ ಚೌಟ ಅವರು, ಅಂತೆಯೇ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದಂತಹ ಶ್ರೀ ರಘು ಎಲ್ ಶೆಟ್ಟಿಯವರು, ಈ ಕಾರ್ಯಕ್ರಮದ ರೂವಾರಿಗಳು, ಇದರ ಕಲ್ಪನೆಗೆ ಮೊದಲಾದ ಅಡಿಗಲ್ಲನ್ನು ಹಾಕಿದಂತಹ ಶ್ರೀ ಕೈಯೂರು ನಾಣಭಟ್ ಅವರು, ಇದರ ಕೋಶಾಧಿಕಾರಿಗಳಂತಹ ಶ್ರೀ ರಾಮ್ ಗಣೇಶ್ ಪ್ರಭುಗಳು, ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ದೇವಪ್ಪ ಕುಲಾಲ್ ಅವರು, ಇದಕ್ಕೊಂದು ದಾಖಲೆಯ ಸ್ವರೂಪವನ್ನು ನೀಡಿ ಅಭಿನಂದನಾ ಗ್ರಂಥದ ಸಾರಥ್ಯವನ್ನು ವಹಿಸಿಕೊಂಡಂತಹ ಪ್ರೊಫೆಸರ್ ರಾಜಾಮಣಿಯವರು, ಅಂತೆಯೇ ಇದಕ್ಕೆ ದುಡಿದಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು, ಅವರು ನಿಮಗೆಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಇಬ್ಬರು ಸಾಧಕರು ಮಠದ ಶಿಷ್ಯರು, ಅವರಿಗೆ ಗೌರವವೆನ್ನುವುದು ಅವರ ಸಾಧನೆಯಿಂದ ಬದುಕಿನ ಹಾದಿಯನ್ನು ತಿಳಿಸಿಕೊಟ್ಟವರು. ಇವರಿಗೆ ಆರೋಗ್ಯ ನೆಮ್ಮದಿಯನ್ನ ಬಯಸಿ ಆಶೀರ್ವಾದದ ಒಂದಿಗೆ ಇದೀಗ ನಮ್ಮ ಜೊತೆ ಆಶೀರ್ವಚನವನ್ನ ನೀಡಿದಂಥ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿ ವಂದನೆಗಳನ್ನ ಸಲ್ಲಿಸುತ್ತಾ ಇಂದಿನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಬಂದಿರುವಂತಹ ಪ್ರಧಾನ ಕಾರ್ಯದರ್ಶಿಗಳು ಆಗಮಿಸಿದ್ದಾರೆ. ಅವರಿಗೆ ಅವರ ಉಪಸ್ಥಿತಿಯನ್ನ ಗೌರವಿಸ್ತಾ ಇದ್ದೇವೆ. ಇಂದಿನಂತಹ ನಮ್ಮ ಹಿತೈಷಿಗಳಿಗೆ ಶಲ್ಯದ ಗೌರವವನ್ನ ಈ ಸಂದರ್ಭದಲ್ಲಿ ಪೂಜ್ಯ ಸ್ವಾಮೀಜಿಗಳು ನೀಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಹೆಸರು ಆಚಾರ್ಯ ಸಂಚಾಲಕರು ಕಿಶೋರ್ ಇರಂತ ಬಿಟ್ಟು ನರಿಕೊಂಬು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಶಲ್ಯದ ಗೌರವ ನಿಮಗಾಗಿ ಪರಮ ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ. ಶ್ರೀ ಸುನಿಲ್ ಆಚಾರ್ಯ ಅಪೂರ್ವ ಜುವೆಲ್ಲರ್ಸ್ ಕಾಟಿಪಳ್ಳ, ಶ್ರೀ ಉಮೇಶ್ ನೆಲ್ಲಿಗುಡ್ಡೆ ಬಂಕೇಶ್ವರ ದೇವಸ್ಥಾನ, ಅನಂತ್ ಪೈ ವಾಮತ್ ಪದವ್, ಕುಮಾರ್ ನಾವೂರು ದಯವಿಟ್ಟು ಅಂಗಡಿ, ಶ್ರೀ ಸುರೇಶ್ ಬಾಳಿಗ ಅಧ್ಯಕ್ಷರು ಶ್ರೀ ರಕ್ತೇಶ್ವರಿ ದೇವ ಅದೆಷ್ಟು ಜನ ಬಂಟ್ವಾಳ ಬೆಳ್ತಂಗಡಿ ಅಭಿನಂದನಾ ಸಮಾರಂಭ. ಸತೀಶ್ ಮೆಲ್ಕಾರ್ ಸಹಕಾರವನ್ನ ನೀಡಿದ್ದಾರೆ, ನೀಡಿದ್ದೀರಿ, ತಮ್ಮ ಸಲಹೆ ಸೂಚನೆಗಳನ್ನ ನೀಡಿದ್ದೀರಿ. ಬಂದಿದ್ದೇವೆ. ಮುರ್ಡೋಡು ಬಚ್ಚಿಲು ಬುಡ್ದು ಪುದರ ಅಚ್ಚಿ ಆವಡು ನಾಡ, ಸಾರ ಕಷ್ಟಲು ಸಾಜ ಜೇರ ಏರಡು ನಾಡ, ಇನಿ ಬೆನ್ನಂಡ ಎಲ್ಲ ಗೆದ್ದುವ ಬಾನದ ಒರುತ್ತ ದಾರಗೆದ ಲೆಕ್ಕ ಮನಸ್ಸು ಗಡಿಮಂತೊಂದು ಸಾರ ಅಪವಾದದ ಪುಡಿನ ಮೀಟ ಪಾಡೊಂದು ಈ ತಮ್ಮನದ ಪುರ್ತುಡು ಸೊನ್ನೆ ಸಂದಾಯಿತಾಗ ಎಂಗನ ಮಲ್ಲ ಕಾರ್ಯಂತಿರು ಐನ ಚಿತ್ರ ಶ್ರೀ ದೇವಪ್ಪ ಕುಲಾಲ್ ಪಂಚಿಕಲ್.
ಇದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು ಆಗಿರುವಂತಹ ಕೈಯೂರು ನಾರಾಯಣ ಭಟ್ರಿಗೆ ಕೂಡ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.